ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಕಳೆದ ಹಲವಾರು ದಿನಗಳಿಂದ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಬಹಳಷ್ಟು ವೀಕ್ಷಕರು ನನಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಸರ್, ನಾವು ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನ ಮಾಡುವಾಗ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಕರ್ಪೂರದ ಆರತಿಯನ್ನ ಮಾಡಬಹುದಾ? ಹಾಗೇನೆ ಅಗರಬತ್ತಿಯಿಂದ ಧೂಪವನ್ನ ಸಮರ್ಪಣೆ ಮಾಡಬಹುದಾ? ಗಂಧದ ಕಡ್ಡಿ ಅಂತಾರೆ, ಊದ್ಗಡ್ಡಿ ಅಂತಾರೆ, ಇದರಿಂದ ನಾವು ರಾಯರಿಗೆ ಧೂಪವನ್ನ ಸಮರ್ಪಣೆ ಮಾಡಬಹುದಾ? ದಯವಿಟ್ಟು ತಿಳಿಸ್ಕೊಡಿ. ಯಾಕೆ ಅಂದ್ರೆ ಕೆಲವರು ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ, ಕೆಲವರು ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. ನೀವು ಮಂತ್ರಾಲಯಕ್ಕೆ ಕಳೆದ 35 ವರ್ಷಗಳಿಂದ ಹೋಗ್ತಾ ಇರೋದ್ರಿಂದ ಮಂತ್ರಾಲಯದಲ್ಲಿ ರಾಯರಿಗೆ ಏನು ಪೂಜಾ ಕ್ರಮಗಳನ್ನ ಮಾಡ್ತಾರೆ ಅದು ನಿಮಗೆ ಚೆನ್ನಾಗಿ ತಿಳಿದಿರೋದ್ರಿಂದ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ರಾಯರ ಪೂಜೆಯನ್ನ ಮಾಡುವಾಗ ಕರ್ಪೂರದ ಆರತಿಯನ್ನ ಮಾಡಬಹುದಾ, ಧೂಪವನ್ನ ಅಗರಬತ್ತಿಯಿಂದ ಸಮರ್ಪಣೆ ಮಾಡಬಹುದಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಕಳೆದ 35 ವರ್ಷಗಳಿಂದ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರೋದ್ರಿಂದ, ಹಾಗೇನೆ ಮಂತ್ರಾಲಯಕ್ಕೆ ಹೋದಾಗ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಡೆಯುವಂತಹ ಪ್ರತಿಯೊಂದು ಪೂಜೆಯನ್ನು ನಾನು ಬಹಳ ಹತ್ತಿರದಿಂದ ನೋಡೋದ್ರಿಂದ ರಾಯರಿಗೆ ಪ್ರತಿನಿತ್ಯ ಮಹಾಮಂಗಳಾರತಿಯನ್ನ ಹೇಗೆ ಮಾಡ್ತಾರೆ, ಯಾವುದರಿಂದ ಮಾಡ್ತಾರೆ, ಮತ್ತೆ ಯಾಕೆ ಆ ಪದಾರ್ಥಗಳನ್ನ ಬಳಸ್ತಾರೆ ಅನ್ನೋದು ನನಗೆ ಗೊತ್ತಿರೋದ್ರಿಂದ ಆ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಪ್ರತಿನಿತ್ಯ MANTRALAYAದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಮಹಾಮಂಗಳಾರತಿ ಆಗುತ್ತಲ್ಲ, ಆ ಮಹಾಮಂಗಳಾರತಿ ಮಾಡುವಾಗ ರಾಯರಿಗೆ ಕರ್ಪೂರವನ್ನ ಬಳಸೋದಿಲ್ಲ. ಏನನ್ನ ಬಳಸ್ತಾರೆ? ಹತ್ತಿಯ ಬತ್ತಿಯನ್ನ ತುಪ್ಪದಲ್ಲಿ ನೆನೆಸಿ ಅದರಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಮಹಾಮಂಗಳಾರತಿಯನ್ನ ಮಾಡಲಾಗುತ್ತೆ. ಇದೇ ಕ್ರಮದಲ್ಲಿ ನಾವು ಕೂಡ ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆಯನ್ನ ಮಾಡುವಾಗ ತುಪ್ಪದ ಹತ್ತಿಯ ಬತ್ತಿಯಿಂದ ಮಹಾಮಂಗಳಾರತಿಯನ್ನ ಮಾಡಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕರ್ಪೂರವನ್ನ ಬಳಸಬಾರದು. ಹಾಗೇನೆ ಸರ್, ಊದ್ಗಡ್ಡಿ ಬಳಸಬಹುದಾ, ಅಗರಬತ್ತಿಯನ್ನ ಬಳಸಬಹುದಾ ಅಂತ ಸಾಕಷ್ಟು ವೀಕ್ಷಕರು ನನ್ನನ್ನು ಕೇಳ್ತಾ ಇದ್ದೀರಾ. MANTRALAYAದಲ್ಲಿ ಯಾವುದೇ ಕಾರಣಕ್ಕೂ ಅಗರಬತ್ತಿಯನ್ನ ಬಳಸೋದಿಲ್ಲ. ಏನನ್ನ ಬಳಸ್ತಾರೆ? ನೀವು MANTRALAYAಕ್ಕೆ ಹೋದಾಗ ಸಂಸ್ಥಾನ ಪೂಜೆಯನ್ನ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ಪ್ರತಿನಿತ್ಯ ಅಲ್ಲಿ ಮೂಲರಾಮರ ಪೂಜೆಯನ್ನ ಮಾಡುವಾಗ, ನರಸಿಂಹದೇವರ ಪೂಜೆಯನ್ನ ಮಾಡುವಾಗ, ಸಾಲಿಗ್ರಾಮ ಅಭಿಷೇಕ ಆಗಿ ಅದಕ್ಕೆ ಮಹಾಮಂಗಳಾರತಿ ಮಾಡುವಾಗ ಅಲ್ಲಿ ಧೂಪವನ್ನ ಸಮರ್ಪಣೆ ಮಾಡ್ತಾರೆ. ಯಾವುದರಿಂದ ಮಾಡ್ತಾರೆ ಅಂತಂದ್ರೆ, ಆ ಧೂಪವನ್ನ ಸಮರ್ಪಣೆ ಮಾಡುವ ದ್ರವ್ಯಕ್ಕೆ ದಶಾಂಗ ಅಂತ ಕರೀತಾರೆ. ದಶ ಅಂದ್ರೆ ಎಷ್ಟು? 10 ಅಲ್ವಾ? ಆ 10 ಪೂಜಾ ದ್ರವ್ಯಗಳಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಮತ್ತು ಆ ಮೂಲರಾಮ ದೇವರಿಗೆ ಧೂಪವನ್ನು ಸಮರ್ಪಣೆ ಮಾಡ್ತಾರೆ. ಸರ್, ದಶಾಂಗ ಅಂದ್ರೆ ಏನು ಅಂತ ಕೇಳ್ತಿದ್ದೀರಾ? ದಶಾಂಗ ಅಂದ್ರೆ ನೋಡಿ, 10 ಪೂಜಾ ದ್ರವ್ಯಗಳಲ್ಲಿ ಬಹಳ ಮುಖ್ಯವಾಗಿ ಶುದ್ಧವಾದಂತಹ ಶ್ರೀಗಂಧದ ಪುಡಿ ಇರುತ್ತೆ. ಅದರ ಜೊತೆಗೆ ಈ ಇನ್ನು 9 ಪೂಜಾ ದ್ರವ್ಯಗಳು ಯಾವ್ಯಾವುದು ಅಂತಂದ್ರೆ, ಅದರಲ್ಲಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಪರಿಮಳ ದ್ರವ್ಯಗಳು ಸೇರಿರುತ್ತೆ ವಿನಃ ಯಾವುದೇ ಕಾರಣಕ್ಕೂ ರಾಸಾಯನಿಕಗಳು ಇರುವಂತಹ ಪೂಜಾ ದ್ರವ್ಯಗಳು ಅದರಲ್ಲಿ ಇರೋದಿಲ್ಲ. ಹಾಗಾದ್ರೆ ಇದನ್ನ ಹೇಗೆ ಮಾಡ್ತಾರೆ, ಧೂಪವನ್ನು ಹೇಗೆ ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ ಅಂದ್ರೆ, ಅಲ್ಲಿ ಒಂದು ಪೂಜೆಗೆ ಬಳಸುವಂತಹ ಇಜ್ಜಲಿನಿಂದ ಕೆಂಡವನ್ನ ತಯಾರು ಮಾಡಿ ಇಟ್ಕೊಂಡಿರ್ತಾರೆ. ಆ ಕೆಂಡದ ಮೇಲೆ ಈ ದಶಾಂಗದ ಪುಡಿಯನ್ನ ಹಾಕಿ ಅದರಿಂದ ಬರುವಂತಹ ಧೂಪವನ್ನ ರಾಘವೇಂದ್ರ ಸ್ವಾಮಿಗಳಿಗೆ, ಮೂಲರಾಮ ದೇವರಿಗೆ, ನರಸಿಂಹ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಸರ್, ಹಾಗಾದ್ರೆ ನಾವು ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದಶಾಂಗದ ಧೂಪವನ್ನೇ ಸಮರ್ಪಣೆ ಮಾಡ್ತೀವಿ. ಈ ದಶಾಂಗ ಅನ್ನೋದು ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ, ದಶಾಂಗ ಅನ್ನುವಂತಹ ಈ ಪೂಜಾ ದ್ರವ್ಯ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಮಾರಾಟ ಮಾಡುವಂತಹ ಅಂಗಡಿಗಳಲ್ಲಿ ಸಿಗುತ್ತೆ. ಆದರೆ ತಗೊಂಡು ಬರುವಾಗ ನೀವು ಇದು ಶುದ್ಧವಾದಂತಹ ದಶಾಂಗನ ಅನ್ನುವುದನ್ನು ಕನ್ಫರ್ಮ್ ಮಾಡಿಕೊಂಡು ಅಂಗಡಿಯವರ ಹತ್ರ ಕೇಳಿಕೊಂಡು ತಗೊಂಡು ಬಂದು ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಆ ಇಜ್ಜಲಿನಿಂದ ತಯಾರಾದಂತಹ ಕೆಂಡದ ಮೇಲೆ ಆ ದ್ರವ್ಯವನ್ನು ಹಾಕಿ, ಅಂದರೆ ದಶಾಂಗವನ್ನು ಹಾಕಿ ರಾಘವೇಂದ್ರ ಸ್ವಾಮಿಗಳಿಗೆ ನಿಮ್ಮ ಮನೆಯಲ್ಲಿ ಧೂಪವನ್ನು ಸಮರ್ಪಣೆ ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಗಳಿಗೆ ಮನೆಯಲ್ಲಿ ನಾವು ಪೂಜೆಯನ್ನ ಮಾಡುವಾಗ ಕರ್ಪೂರವನ್ನ ಬಳಸಬಹುದಾ, ಅಗರಬತ್ತಿಯನ್ನ ಬಳಸಬಹುದಾ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.